ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಬೇಗ ಎದ್ದಿದ್ದೀನಿ, ಸ್ವಲ್ಪ ಜವಾಬ್ದಾರಿಗಳು ಬಂದಿದೆ. ಆಮೇಲೆ ಎದ್ದಿರೋ ರೀಸನ್ ಏನು ಕೇಳ್ತೀರಾ?
ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ನಮ್ಮ ಸ್ವಚ್ಛತೆಯನ್ನು ಕಾಪಾಡಲು ಬನ್ನಿ.
ಕಸ ಎಸೆಯಕ್ಕಂತೂ ಹೋಗ್ಲೇಬೇಕು, ಅದಕ್ಕೆ ಎದ್ದೆ. ಓಕೆ ಗೈಸ್,
ನನಗಂತೂ ಸಖತ್ ಬೋರ್ ಆಗ್ತೈತೆ. ಬೆಳ ಬೆಳಗ್ಗೆನೆ ಬೇಗ ಎದ್ದು ಅದು ಇದು ಕೆಲಸ ಮಾಡೋಕ್ಕಂತೂ ಆಗಲ್ಲ. ಮನೇಲಂತೂ ನಾನಿಲ್ಲ, ನಾನಿರೋದು ಪಿ ಜಿಯಲ್ಲಿ. ಸೊ ಪಿ ಜಿ ಸ್ಟಫ್ಸ್ ಗೊತ್ತಲ್ಲ, ಫ್ರೆಂಡ್ಸ್ ಜೊತೆ ಅದು ಇದು ಮಾತಾಡ್ಕೊಂಡು ಮಲ್ಗೋದು ಲೇಟ್ ಆಗುತ್ತೆ, ಬೆಳಗ್ಗೆ ಎದ್ದೇಳೋದು ಅಷ್ಟಕ್ಕಷ್ಟೇ. ಸೊ ನನಗೆ ಬೋರ್ ಆಗ್ತಿರೋದ್ರಿಂದ ನನ್ನ ರೂಮ್ಮೇಟ್ನ ನಾನು ಎಬ್ರಿಸ್ಬೇಕಾಗಿದೆ. ಸೊ ಅವಳಿನ್ನೂ ಮಲಗಿದ್ದಾಳೆ. ಬನ್ನಿ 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 ಹೋಗೋಣ. ಗೈಸ್, ಅವಳು ಬಂಕರಲ್ಲಿ ಮಲಗೋದು, ಮಲ್ಕೊಂಡಿದ್ದಾಳೆ. ಬೆಳ ಬೆಳಗ್ಗೆ ಹೆಣ್ಮಕ್ಳು ಕೆಲಸ ಕಾರ್ಯ ಅನ್ನೋದನ್ನ ನೋಡಬೇಕು, ಹಿಂಗೆ ರಗ್ಗುಚ್ಕೊಂಡು ಮಲ್ಕೊಳ್ಳೋದಲ್ಲ.
ಹಾಯ್ ಹಲೋ ಅಂತ ಅನ್ಕೊಂಡು, ಇವಳು ನನ್ನ ಬೆಸ್ಟ್ ಫ್ರೆಂಡ್, ಮಲ್ನಾಡ್ ಕಾಲೇಜಿನ engineering student Sinchana N S.
ಎಬ್ರಿಸಿದಂತೂ ಆಯ್ತು, ಇವಾಗ ನನ್ಗೆ ಇನ್ನೂ ಬೋರ್ ಆಗ್ತೈತೆ.
ಅದಕ್ಕೆ ಮೇಕ್ ಹೋಗ್ಬೇಕು.
ಅದಕ್ಕೆ ಮೇಕ್ ಹೋಗ್ಬಿಟ್ಟು ಬರ್ತೀವಿ ಸ್ವಲ್ಪ.
ವಾಕಿಂಗ್, ಆಮೇಲೆ ಅದು ಇದು sight seeing. Bye.
Waking up to this view, ಓ ಸಖತ್ತಾಗಿತ್ತು. ಹೋದ್ವಿ ಬಂದ್ವಿ ಕೆಳಗೆ.
ಹಾಯ್, ಇದು masters ಕಾಲೇಜಿನ Chandu.
Chandu Sorry students college, sorry students college.
So she is Tanu and this is
Money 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 full
Money, full money.
Money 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 full money.
ಹಂಗೋ ಹಿಂಗೋ ಆಟ ಆಡ್ಕೊಂಡು ಟೈಮ್ ನೋಡಿದ್ರೆ ಒಂದ್ ಗಂಟೆ ಆಗೇ ಹೋಯ್ತು. ಹೊಟ್ಟೆ ಗುಳುಗುಳು ಅಂತಿದೆ, ಊಟ ಮಾಡಕ್ ಹೋಗ್ಬೇಕು. ಊಟ ಮಾಡಕ್ಕೆ ಅಂತ ಆಫೀಸಿಂದ ದೊಡ್ಡ ಮನುಷ್ಯರು ಬಂದಿದ್ದಾರೆ, ನಮ್ಮ ಸೌಮ್ಯ. ಆಕ್ಚುಲಿ ಏನು ಅಂತಂದ್ರೆ ಇವರಿಗೆ ಗಂಡು ಹುಡುಕ್ತವ್ರೆ. ಗಂಡು ಯಾರಾದ್ರೂ ಇದ್ರೆ ಪ್ಲೀಸ್ ಒಂಚೂರು ನನಗೆ ಕಮೆಂಟ್ ಹಾಕಿ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಹೋಗೋಣ ಅಂತ ನಾನು ನನ್ನ ಫ್ರೆಂಡ್ ರೆಡಿ ಆಗ್ತಿದ್ವಿ. ನಾನು ನಾಳೆ ಆ್ಯಕ್ಚುಲಿ ಊರಿಗೆ ಹೋಗಬೇಕು. ಸೊ ಮನೆಗೆಲ್ಲನೂ ತೊಗೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್
ರೆಡಿ ಸಖತ್ ಟೈಮ್ ತಗೋತಾಳಪ್ಪ. ರೆಡಿ ನಾನು ನಾನು ನೋಡಿ ಎಷ್ಟು ಬೇಗ ರೆಡಿ ಆದೆ. ಮನ್ಸ್ ಮನ್ಸ್ ಮುಟ್ಕೊಂಡು ಹೇಳಕ್ಕೆ ಮನ್ಸ್ ಮುಟ್ಕೊಂಡು ಹೇಳ್ತಿದ್ದೀನಿ, ನಾನೇ ಬೇಗ ರೆಡಿ ಆದೆ.
ಇದೆಲ್ಲೇ ನಂಗೂ ಅಕ್ಕೆ.
ಫೈನಲಿ ಮಾರ್ಕೆಟ್ ಹೋಗೋಣ ಅಂತ ಹೊರಟ್ವಿ. ವರಮಹಾಲಕ್ಷ್ಮಿಗೆ ಅಲಂಕಾರ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ನನಗೊಂದು ಒಳ್ಳೆ ಅಂಗಡಿ ಸಿಕ್ತು. ಆ ಅಂಗಡಿ ನೇಮ್ ಬಂದು ಸಾಯಿ ನಾವೆಲ್ಟೀಸ್. ಈ ಶಾಪ್ ನನಗೆ ಆ್ಯಕ್ಚುಲಿ ವರ್ತ್ ಅನಿಸ್ತು. If you wanna buy anything, go there. Actually ನಾನು ಹಾಸನ್ ಮಾರ್ಕೆಟಿಗೆ ಹೋಗಿದ್ದೆ, ಅದು ಫಸ್ಟ್ ಟೈಮು.
ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಆಂಟಿ ಕಾಲಲ್ಲಿ ಸೌತೆಕಾಯಿ ತಗೋ ಅಂತ ಅಂದರು. ಎಲ್ಲ ಕಡೆ ಒಂದು ಕೆ ಜಿ ಒಂದು ಕೆ ಜಿ ಅಂದು ಅಂದು ಇಲ್ಲೂ ಒಂದು ಕೆ ಜಿ ಸೌತೆಕಾಯಿ ಕೊಡಿ ಅಂದ್ಬಿಟ್ಟೆ. ಆಂಟಿ ನಕ್ಕಿ ನಕ್ಕಿ ಇಟ್ಟರು. ಲೇಟರ್ ಆನ್ ಹಣ್ಣು, ಹಂಪಲು, ಹೂವು, ಹಾರ, ವೀಳ್ಯದೆಲೆ ಎಲ್ಲ ತಗೊಂಡು ಸಿಂಚುಗೊಂಚೂರು ಹಂಗೆ ಶಾಪಿಂಗ್ ಹಂಗೆ ಹಿಂಗೆ ಅಂದ್ಲು, ಮಾಡಿಸ್ಕೊಂಡು ಕೊನೆಗೆ ನಾವು ಶಾಪಿಂಗ್ ಮುಗಿಸಿದ್ವಿ. ನೀವು ಶಾಪಿಂಗ್ ಮಾಡಿದ್ದೀರಾ ಅನ್ಕೋತೀನಿ. ಸೊ ಇದಾಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ part one video. Part ಟೂಗಾಗಿ ವೆಯ್ಟ್ ಮಾಡ್ತಾಯಿರಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಟಾಟಾ.